ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸೆ ಸೇರಿದಂತೆ ಇಸಿಜಿಗೆ 50 ರೂಪಾಯಿ ಹಣವನ್ನು ಪಡೆಯುತ್ತಾರೆ ಹಾಗೂ ಬಿಪಿಎಲ್ ಪಡಿತರ ಚೀಟಿಯನ್ನು ಹೊಂದಿದ ಕುಟುಂಬದವರಿಗೆ ಸಂಪೂರ್ಣವಾಗಿ ಉಚಿತ ಆರೋಗ್ಯ ಸೇವೆ ಒದಗಿಸುತ್ತಾರೆ. ಒಪಿಡಿ ಚೀಟಿಗೆ 5 ರೂಪಾಯಿ ಹಣವನ್ನು ಪಡೆಯುತ್ತಾರೆ. ಅಲ್ಲದೆ ಕೆಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲು ಸರ್ಕಾರ ನಿಗದಿಪಡಿಸಿದ ಬೆಲೆ ಬಿಟ್ಟು ಹೆಚ್ಚಿಗೆ ಹಣ ಪಡೆಯುತ್ತಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅನೇಕ ಉಚಿತ ಸೌಲಭ್ಯಗಳು ಲಭ್ಯವಿದ್ದರೂ ವಿವಿಧ ಕಾರಣಗಳನ್ನು ಜನರಿಗೆ ನೀಡಿ ಉಚಿತ ವೈದ್ಯಕೀಯ ಚಿಕಿತ್ಸೆ, ಔಷಧಗಳು, ರೋಗ ನಿರ್ಣಯ ಪರೀಕ್ಷೆಗಳು, ಹೆರಿಗೆ ಸೌಲಭ್ಯಗಳು ಮತ್ತು ಲಸಿಕೆಗಳು ಸೇರಿವೆ. ಕೆಲವು ವಿಶೇಷ ಕಾರ್ಯಕ್ರಮಗಳ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ವಿಶೇಷ ಸೌಲಭ್ಯಗಳನ್ನು ಸಹ ನೀಡಲಾಗುತ್ತದೆ. ಇಲ್ಲಿ ಕೆಲವು ಉಚಿತ ಸೌಲಭ್ಯಗಳ ವಿವರವಾದ ಪಟ್ಟಿ. ಅವುಗಳಲ್ಲಿ ಮುಖ್ಯವಾದವು ಇಲ್ಲಿವೆ ನೋಡಿ. ಉಚಿತ ವೈದ್ಯಕೀಯ ಚಿಕಿತ್ಸೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸೆ ಉಚಿತವಾಗಿ ಲಭ್ಯವಿದೆ. ಉಚಿತ ಔಷಧಗಳು. ಅಗತ್ಯವಿರುವ ಎಲ್ಲ ಔಷಧಗಳನ್ನು ಆಸ್ಪತ್ರೆಯಿಂದಲೇ ಒದಗಿಸಲಾಗುತ್ತದೆ. ಉಚಿತ ರೋಗ ನಿರ್ಣಯ ಪರೀಕ್ಷೆಗಳು, ಹೆರಿಗೆ ಸೌಲಭ್ಯಗಳು, ಲಸಿಕೆಗಳು, ಪ್ರಸೂತಿ ಆರೈಕೆ, ಮಡಿಲು ಕಾರ್ಯಕ್ರಮ, ಕಿಶೋರಿ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮಗಳು. ಕೆಲವು ವಿಶೇಷ ಕಾರ್ಯಕ್ರಮಗಳ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್, ಕಿಡ್ನಿ ವೈಫಲ್ಯ, ಅಂಗಾಂಗ ಕಸಿ, ಮೂಳೆ ಸಂಬಂಧಿತ ಸಮಸ್ಯೆಗಳು, ನವಜಾತ ಶಿಶುಗಳ ಚಿಕಿತ್ಸೆ, ತುರ್ತು ಶಸ್ತ್ರಚಿಕಿತ್ಸೆ, ಲಘು ಶಸ್ತ್ರಚಿಕಿತ್ಸೆ, ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮುಂತಾದ ಚಿಕಿತ್ಸೆಗಳನ್ನು ಉಚಿತವಾಗಿ ನೀಡಲಾಗುತ್ತದೆ.
ಸರ್, ಚೀಟಿ ಎಷ್ಟು ತೊಗೊಂಡ್ರೆ OPD ಚೀಟಿಗೆ?
5 ರೂಪಾಯಿ.
5 ರೂಪಾಯಿ ತಗೊಂಡ್ರೆ ಸರ್. ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, 5 ರೂಪಾಯಿ ಐತಿ, ನೋಡ್ಬೋದು ಇಲ್ಲಿ. ತಮ್ಮದು ಊರು ಸರ್?
ಇಂಡಿ ರೀ.
ಇಂಡಿ ರೀ, ಲೋಕಲ್. ಇಂಡಿ ತಾಲೂಕೊಳಗೆ 5 ರೂಪಾಯಿ ತೊಗೋತಾರೆ ಸರ್ OPD ಚೀಟಿಗೆ.
OC ಚೀಟಿ 30 ರೂಪಾಯಿ ಸರ್.
ಇಲ್ಲ, OPD ಚೀಟಿ ಇದು. OPD sir, ಇದೇ ಚೀಟಿಗೆ 5 ರೂಪಾಯಿ ತೊಗೊಂಡ್ರಲ್ಲ ನಿಮ್ಗೆ ಅಷ್ಟೇ. ಹಾಂ, 5 ರೂಪಾಯಿ ತೊಗೊಂಡ್ರಲ್ಲ ರೀ. ತಮ್ಮ ಹೆಸರು ಸರ್?
ಅನಿಲ್.
ಯಾವ್ರಿ?
ಇಂಡಿ ರೀ.
ಅನಿಲ್. ಅಡ್ರೆಸ್ ರೀ?
ಛತ್ರಿ ರೀ.
ಓಕೆ ಸರ್, ಚೀಟಿಗೆ ಎಷ್ಟು ತೊಗೊಂಡ್ರಿ OPD ಚೀಟಿಗೆ ಇದಕ್ಕೆ?
5 ರೂಪಾಯಿ.
ಹಾಂ?
5 ರೂಪಾಯಿ.
5 ರೂಪಾಯಿ ತೊಗೊಂಡ್ರಲ್ಲ ರೀ. ಯಾವ್ರಿ ಸರ್ ಇದು?
ಇಂಡಿ.
ಹಾಂ.
ಇಂಡಿ, ಇಂಡಿ.
ನಿಮ್ಮ ಹೆಸರೇನು ರೀ?
ರಶೀದ್ ಮುಲ್ಲಾ.
ರಶೀದ್, ಇಂಡಿ ತಾಲೂಕಲ್ಲ ರೀ?
ಹಾಂ, ಇಂಡಿ ತಾಲೂಕು.
Okay, thanks.